ಪ್ರಿಯ ಸ್ನೇಹಿತರೆ, ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಹೆಣ್ಣು ಮಕ್ಕಳಿಗೆ ಅಪ್ಪ ಅಮ್ಮಂದಿರ ಸಂದೇಶ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ ಮಂಜುನಾಥ್ ಮರಿತಮ್ಮನವರ್. ಗಂಗಾ, ಯಮುನಾ, ಕಾವೇರಿ, ಗೋದಾವರಿ ಹೀಗೆ ಎಲ್ಲ ನದಿಗಳಿಗೂ ಹೆಣ್ಣು ಮಕ್ಕಳ ಹೆಸರುಗಳನ್ನು ಇಟ್ಟಿರುವುದನ್ನು ನಾವು ಕಾಣುತ್ತೇವೆ. ನೆಲವನ್ನು ಭೂಮಿ ತಾಯಿ ಎಂದು, ದೇಶವನ್ನು ಭಾರತ ಮಾತೆ ಎಂದು ಗೌರವ ನೀಡಿ ಹೆಣ್ಣು ಮಕ್ಕಳ ರೂಪದಲ್ಲಿ ಪೂಜಿಸುತ್ತಾ ಬಂದಿರುವುದು ನಮ್ಮ ಸಂಸ್ಕೃತಿ. ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಸ್ಥಾನಮಾನ ನೀಡಿರುವವರು ನಾವು. ಹೆಣ್ಣು ಮಕ್ಕಳ ಬದುಕು ಕೇವಲ ನಾಲ್ಕು ಗೋಡೆಗಳಿಗೆ ಸೀಮಿತವಾಗಿದ್ದ ಕಾಲ ದೂರ ಸರಿದು ಪುರುಷರಿಗಿಂತ ಎಲ್ಲ ರಂಗಗಳಲ್ಲೂ ಮುಂದೆ ಬಂದು ಇಂದು ತನ್ನದೇ ಆದ ಕೊಡುಗೆಗಳನ್ನು ನೀಡಿದ್ದಾಳೆ. ಹೀಗಿದ್ದರೂ ಹೆಣ್ಣು ಮಕ್ಕಳಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡದಿರುವುದನ್ನು ನಾವು ಕಾಣುತ್ತಿದ್ದೇವೆ. ನಮ್ಮ ಇಂದಿನ ಹೆಣ್ಣು ಮಕ್ಕಳು ವಿಶೇಷ ಮುತುವರ್ಜಿ ವಹಿಸಿ ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಂಡು ಸಮಾಜದ ಸಂಜೀವಿನಿಯಾಗಿ ಬಾಳಲಿಕ್ಕೆ ತಂದೆ ತಾಯಂದಿರು ವಿಶೇಷ ಶ್ರಮವಹಿಸಿ ಬೆಳೆಸಬೇಕಿದೆ. ತಾಯಂದಿರು ಹೆಣ್ಣು ಮಕ್ಕಳಿಗೆ ಸಂಪ್ರದಾಯ, ಸಂಸ್ಕಾರ, ಸಂಸ್ಕೃತಿಯ ಪಾಠ ಹೇಳಿಕೊಡುವುದು ತುಂಬ ಅವಶ್ಯಕ. ಗಂಟೆಗೊಮ್ಮೆ ಕೋಪಗೊಳ್ಳುವ ಅಪ್ಪ, ಮೊಬೈಲ್ನಲ್ಲಿ ಮುಳುಗಿ ಹೋಗಿರುವ ಅಮ್ಮಂದಿರು ಹೆಣ್ಣು ಮಕ್ಕಳಿಗೆ ಬೇಜಾರಾಗುತ್ತಾರೆ ಎಂಬ ಮಾತು ನೆನಪಿನಲ್ಲಿರಲಿ. ಕೇವಲ ಗಂಡು ಮಕ್ಕಳನ್ನಷ್ಟೇ ಪ್ರೀತಿಸುವ, ಕೇವಲ ಅವರ ಶಿಕ್ಷಣದ ಬಗ್ಗೆ ಮಾತ್ರ ಚಿಂತಿಸುವ ಪರಿಪಾಠವನ್ನು ನಿಲ್ಲಿಸಿ. ಹೆಣ್ಣು ಮಕ್ಕಳಿಗೆ ಬಾಲ್ಯದಲ್ಲೇ ವಿವಾಹ ಮಾಡದೆ ಅವರು ಇಷ್ಟಪಡುವ ಕೋರ್ಸ್ಗೆ ಸೇರಿಸಿ ಉಜ್ವಲ ಭವಿಷ್ಯವನ್ನು ರೂಪಿಸಲು ನೆರವಾಗಿ. ಹದಿಹರೆಯದ ಹೆಣ್ಣು ಮಕ್ಕಳ ವಿಷಯದಲ್ಲಿ ಹತ್ತಿರದವರು, ಸಂಬಂಧಿಕರು, ಕೆಲವು ಸಲ ಶಿಕ್ಷಕರು, ಸ್ನೇಹಿತರು ತಪ್ಪಾಗಿ ನಡೆದುಕೊಳ್ಳುವ ಪ್ರಸಂಗವಿರುತ್ತದೆ. ಅಂತಹ ದುರ್ವರ್ತನೆಗಳು ಕಂಡುಬಂದಲ್ಲಿ ನಮಗೆ ತಿಳಿಸು ಎಂದು ಹೆಣ್ಣು ಮಕ್ಕಳಿಗೆ ತಿಳಿ ಹೇಳಿ. ಹಾಗೆಂದು ಎಲ್ಲರನ್ನೂ ಈ ರೀತಿ ಅನುಮಾನಿಸುವುದು ಸೂಕ್ತವಲ್ಲ. ಆದರೂ ಮಕ್ಕಳ ರಕ್ಷಣೆಗಾಗಿ ಪ್ರಜ್ಞಾಪೂರ್ವಕ ವರ್ತನೆ ಅವಶ್ಯಕ. ಆಧುನೀಕರಣಗೊಂಡ ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಅತಿಯಾಗಿ ಟಿವಿ ವೀಕ್ಷಿಸುವುದು, ಹೆಚ್ಚು ಹೊತ್ತು ಫೋನ್ನಲ್ಲಿ ಮಾತನಾಡುವುದು, ಬರೀ ವಾಟ್ಸ್ಯಾಪ್, ಫೇಸ್ಬುಕ್ಗಳಲ್ಲಿ ತಲ್ಲೀನರಾಗುವುದು ಯೋಗ್ಯವಲ್ಲ. ಎಲ್ಲವೂ ಹಿತಮಿತವಾಗಿರುವಂತೆ ನೋಡಿಕೊಳ್ಳಲು ಸಲಹೆ ನೀಡಿ. ಹದಿಹರೆಯದಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ ಎಂದು ಲಂಗು ಲಗಾಮಿಲ್ಲದೆ ತಿರುಗಾಡುವುದಕ್ಕೆ ಕಡಿವಾಣ ಹಾಕಿ. ಮೊದಲು ಬದುಕನ್ನು ರೂಪಿಸಿಕೊಂಡು ನಂತರ ಮದುವೆ ಬಗ್ಗೆ ಯೋಚಿಸಲಿ. ಶಾಲೆ, ಮನೆ, ಸಂಬಂಧಿಕರ ಮನೆ, ಸಾರ್ವಜನಿಕ ಸ್ಥಳಗಳಲ್ಲಿ ಹೇಗೆ ವರ್ತಿಸಬೇಕೆಂಬುದನ್ನು ಹೇಳಿಕೊಡಿ. ಪುಂಡ ಪೋಖರಿಗಳ ಆಮಿಷಗಳಿಗೆ ಒಳಗಾಗದಂತೆ ವಿವೇಚನಾಶೀಲ ವರ್ತನೆಯನ್ನು ರೂಢಿಸಿಕೊಳ್ಳಲು ಹೆಣ್ಣು ಮಕ್ಕಳಿಗೆ ಸಲಹೆ ನೀಡಿ.
ಪ್ರಿಯ ಸ್ನೇಹಿತರೆ, ಹೆಣ್ಣು ಮಕ್ಕಳಲ್ಲಿ ಆತ್ಮವಿಶ್ವಾಸ ತುಂಬಿ ಸ್ವಾಭಿಮಾನ ಬೆಳೆಸಿ, ಕರಾಟೆ ಕ್ಲಾಸಿಗೆ ಸೇರಿಸಿ, ಮಹಿಳಾ ಕಾನೂನು, ಪೋಕ್ಸೋ ಕಾಯ್ದೆಯ ಬಗ್ಗೆ ತಿಳುವಳಿಕೆ ನೀಡಿ. ಹೆಣ್ಣು ಮಕ್ಕಳಲ್ಲಿ ವಿಶ್ವಾಸವಿಡಿ, ಅವರ ಭಾವನೆಗಳಿಗೆ ಧಕ್ಕೆ ತರಬೇಡಿ. ಸ್ನೇಹಿತರಂತೆ ಕಾಣಿ, ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡಾಗ ಮೆಚ್ಚುಗೆ ವ್ಯಕ್ತಪಡಿಸಿ. ಮಕ್ಕಳ ಸ್ನೇಹಿತೆಯರು ಶಾಲಾ ಪರಿಸರದ ಬಗ್ಗೆ ಮುಕ್ತವಾಗಿ ಚರ್ಚಿಸಿ. ಕೂತಲ್ಲಿ ನಿಂತಲ್ಲಿ ಕನಸು ಕಾಣುವ ಹಂಬಲ ಹೊಂದಿರುವ, ಕಣ್ಣಲ್ಲಿ ಮಿಂಚಿನಂಥ ನೋಟ ಹೊಂದಿರುವ, ಭಾವನೆಗಳ ತಾಕಲಾಟ ಹೊಂದಿರುವ, ಮನದಲ್ಲೇ ಆಶಾಗೋಪುರ ಕಟ್ಟುತ್ತಿರುವ ಮಕ್ಕಳನ್ನು ವಾಸ್ತವ ಲೋಕಕ್ಕೆ ಕರೆತನ್ನಿ. ಮಕ್ಕಳನ್ನು ಸಂಶಯದಿಂದ ಕಾಣದೆ ಪ್ರೀತಿ ವಿಶ್ವಾಸದಿಂದ ಮುನ್ನಡೆಸಿ. ತಾಯಂದಿರು ಹೆಣ್ಣು ಮಕ್ಕಳನ್ನು ಅಡುಗೆ ಮಾಡುವ, ಮನೆಯನ್ನು ಸ್ವಚ್ಛವಾಗಿಡಿಸುವ, ರಂಗೋಲಿ ಹಾಕುವ, ಪೂಜೆ ಪುನಸ್ಕಾರ ಮಾಡುವ ವಿಧಾನಗಳನ್ನು ಕಲಿಸಬೇಕಿದೆ. ಹದಿಹರೆಯದಲ್ಲಿ ಉಂಟಾಗುವ ಶಾರೀರಿಕ ಬದಲಾವಣೆಗಳನ್ನು ಅವರಿಗೆ ಅರ್ಥ ಮಾಡಿಸಿ, ಅವು ಎಲ್ಲರಲ್ಲಿಯೂ ಸಾಮಾನ್ಯ ಎಂಬುದನ್ನು ವಿವರಿಸಿ ಒಪ್ಪಿಕೊಳ್ಳಲು ತಿಳಿಸಿ ಹೇಳಿ. ಶಾರೀರಿಕ ಬದಲಾವಣೆಗಳ ಮುಜುಗರವನ್ನು ಬದಿಗೆ ಸರಿಸಿ ಶಾಲಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಲು ನೆರವಾಗಿ. ವೇಗವಾಗಿ ದೈಹಿಕ ಬೆಳವಣಿಗೆಗಳಿಂದ ಉಂಟಾಗುವ ದಣಿವು, ರಕ್ತಹೀನತೆ, ಅಜೀರ್ಣತೆ, ಮುಖದ ಮೇಲಿನ ಗುಳ್ಳೆಗಳು ಸರ್ವೇ ಸಾಮಾನ್ಯ ಎಂದು ತಿಳಿಸಿ. ಋತುಸ್ರಾವದ ಬಗ್ಗೆ ಮಾಹಿತಿ ನೀಡಿ. ಅವಶ್ಯಕತೆ ಇದ್ದಷ್ಟು ಸೂಕ್ಷ್ಮವಾಗಿ ಲೈಂಗಿಕ ಶಿಕ್ಷಣ ನೀಡಿ. ಜವಾಬ್ದಾರಿಯ ಅರಿವನ್ನು ಉಂಟು ಮಾಡಿ ಸಾಮಾಜಿಕ ಆಯಾಮಗಳ ಬಗ್ಗೆ ಅರಿವು ಮೂಡಿಸಿ. ಒಟ್ಟಿನಲ್ಲಿ ಹೆಣ್ಣು ಮಕ್ಕಳಿಗೆ ತಂದೆ ತಾಯಂದಿರು ಸ್ನೇಹಿತರಂತೆ, ಮಾರ್ಗದರ್ಶಕರಂತೆ, ಮನೋವಿಜ್ಞಾನಿಗಳಂತೆ ತಿಳುವಳಿಕೆ ನೀಡಿ ಜವಾಬ್ದಾರಿಯುತ ಪ್ರಜೆಯಾಗಿ ಉತ್ತಮ ಜೀವನ ರೂಪಿಸಿಕೊಳ್ಳಲು ನೆರವಾಗಿ. ಧನ್ಯವಾದಗಳು.